ಸಂಭೋಗದಲ್ಲಿ ಹಲವಾರು ವಿಧಾನಗಳಿವೆ ಅನ್ನೋದು ನಿಮಗೆ ತಿಳಿದಿರಬಹುದು. ಅವುಗಳಲ್ಲಿ ಮುಖ್ಯವಾಗಿ ಅರವತ್ತೊಂಬತ್ತು ಅನ್ನೋ ಸಂಭೋಗ ವಿಧಾನವನ್ನು ನೀವು ಕೇಳಿರಬಹುದು. ಆದರೆ ಅದೇ ರೀತಿ ಸಂಭೋಗ ವಿಧಾನದಲ್ಲಿ ಅರವತ್ತಾರು ಅನ್ನೋ ಸಂಭೋಗ ವಿಧಾನವನ್ನು ಕೆಲವರು ಇಷ್ಟಪಡುತ್ತಾರೆ. ಹಾಗಾದರೆ ಏನಿದು ಈ ಪೋಷಿಷನ್? ಇದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ವಿಡಿಯೋನ ಕೊನೆಯವರೆಗೂ ನೋಡಿ. ಈ ಸಂಭೋಗ ವಿಧಾನ ನಿಮಗೆ ಗೊತ್ತಿಲ್ಲದೆ ಇರಬಹುದು, ಆದರೆ ಈ ಸಂಭೋಗ ವಿಧಾನವನ್ನು ಅತಿ ಹೆಚ್ಚು ಜನರು ಇಷ್ಟಪಡುತ್ತಾರೆ. ಈ ಸಂಭೋಗ ವಿಧಾನವನ್ನು ದೇಹದಲ್ಲಿ ನ್ಯೂನತೆ ಹೊಂದಿರುವವರು, ಅತಿಯಾದ ಬೊಜ್ಜು ಹೊಂದಿರುವವರು, ಹೆರಿಗೆಯ ಸಮಯದಲ್ಲಿ ಸಮಸ್ಯೆ ಆದವರು, ಗರ್ಭಧರಿಸಿರುವವರು, ಬೆನ್ನು ನೋವಿನಿಂದ ಬಳಲುತ್ತಿರುವವರಿಗೆ ಅಥವಾ ಯಾವುದೇ ಆರೋಗ್ಯ ಸಮಸ್ಯೆ ಹೊಂದಿರುವವರಿಗೆ ಇದು ಅತಿ ಸೂಕ್ತ ಸಂಭೋಗ ವಿಧಾನ ಅಂತಾನೆ ಹೇಳಬಹುದು. ಈ ಸಂಭೋಗ ವಿಧಾನ ಪ್ರತಿ ಬಾರಿ ನಿಮಗೆ ಅತಿ ಹೆಚ್ಚು ವನ್ನ ನೀಡಬಲ್ಲದು. ಸ್ನೇಹಿತರೆ, ನೀವು ಕಿರಿಯರೇ ಆಗಿರಬಹುದು, ಹಿರಿಯರೇ ಆಗಿರಬಹುದು, ಆದರೆ ಈ ಅರವತ್ತಾರು ವಿಧಾನದ ಬಗ್ಗೆ ತಿಳಿಯದೇ ಇದ್ದರೆ ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ಅರವತ್ತೊಂಬತ್ತು ಪೋಷಿಷನ್ ಅನ್ನೋದು ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಗಂಡು ಮತ್ತು ಹೆಣ್ಣು ಪರಸ್ಪರ ವಿರುದ್ಧ ದಿಕ್ಕಿಗೆ ತಲೆಯಿಟ್ಟು ಮಲಗಿ ಬಾಯಿ ಅಥವಾ ನಾಲಿಗೆಯ ಸಹಾಯದಿಂದ ಪರಸ್ಪರ ಜನನಾಂಗವನ್ನು ಉದ್ರೇಕಿಸಿ ಲೈಂಗಿಕ ಸುಖವನ್ನು ನೀಡುವ ಒಂದು ವಿಧಾನ. ಹೆಚ್ಚಿನ ಸ್ತ್ರೀಯರು ಸಹ ಈ ಲೈಂಗಿಕ ವಿಧಾನವನ್ನು ಇಷ್ಟಪಡುತ್ತಾರೆ. ಇದರ ಬಗ್ಗೆ ಬಹು ಬಹುತೇಕ ಜನರಿಗೆ ತಿಳಿದಿರುತ್ತೆ. ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ಅರವತ್ತಾರು ಅನ್ನೋ ಹೊಸ ಲೈಂಗಿಕ ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. ಅರವತ್ತಾರು ಅನ್ನೋ ಲೈಂಗಿಕ ವಿಧಾನವನ್ನು ಮಾಡುವಾಗ ಗಂಡು ಮತ್ತು ಹೆಣ್ಣು ಇಬ್ಬರೂ ಒಂದೇ ಬದಿಗೆ ಮುಖ ಮಾಡಿ ಮಲಗಬೇಕಾಗುತ್ತೆ. ಈ ವಿಧಾನದಲ್ಲಿ ಸಂಭೋಗ ಮಾಡುವಾಗ ಗಂಡಿನ ಜನನಾಂಗ ಹೆಣ್ಣಿನ ಪೃಷ್ಠ ಅಥವಾ ಹಿಂಭಾಗ ಟಚ್ ಆಗಿರುತ್ತೆ. ಇದು ಮುಖ್ಯವಾಗಿ ಹೆಣ್ಣು ಗರ್ಭ ಧರಿಸಿರುವಾಗ ಉತ್ತಮ ಮತ್ತು ಸುರಕ್ಷಿತ ಸಂಭೋಗ ಸುಖ ಪಡೆಯಲು ಸಹಕರಿಸುತ್ತದೆ. ಈ ರೀತಿ ಸಂಭೋಗ ಯೋಗ ಮಾಡುವಾಗ ಗಂಡಿನ ಜನನಾಂಗ ಹೆಣ್ಣಿನ ಪೃಷ್ಠಭಾಗವನ್ನು ಚೆನ್ನಾಗಿ ಅದುಮುತ್ತಿರುತ್ತದೆ. ಇದು ಹೆಣ್ಣಿನಲ್ಲಿ ಉದ್ರೇಕವನ್ನು ಹೆಚ್ಚಿಸುತ್ತೆ. ಅದಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿರುವಂತೆ ಹೆಣ್ಣಿನ ದೇಹದ ಪ್ರತಿಯೊಂದು ಭಾಗ ಲೈಂಗಿಕ ಉದ್ರೇಕವನ್ನು ನೀಡುವುದರಿಂದ ಈ ಸಂಭೋಗ ವಿಧಾನದಲ್ಲಿ ಹೆಣ್ಣು ಲೈಂಗಿಕ ಸುಖವನ್ನು ಪಡೆಯುತ್ತಾಳೆ. ಈ ರೀತಿ ಸಂಭೋಗವನ್ನು ಗಂಡು ಮತ್ತು ಹೆಣ್ಣು ಅಂದರೆ ಸೈಟ್ ಕಪಲ್ ಅಂತ ಏನು ಕರೀತೀವೋ ಅವರು ಮಾತ್ರವಲ್ಲದೆ ಸಲಿಂಗಕಾಮಿಗಳು ಸಹ ಇಷ್ಟಪಡುತ್ತಾರೆ. ಈ ಸಂಭೋಗ ವಿಧಾನದಲ್ಲಿ ಸಂಭೋಗ ಮಾಡುವುದರಿಂದ ಲೈಂಗಿಕ ಸುಖವನ್ನು ಬೇರೆ ಹಂತಕ್ಕೆ ತೆಗೆದುಕೊಂಡು ಹೋಗಬಹುದು. ಈ ಪೋಷಿಷನ್ನಲ್ಲಿ ಇಬ್ಬರೂ ಸಹ ಸುಖವನ್ನು ಪಡೆಯಬಹುದು. ಈ ಪೋಷಿಷನ್ನಲ್ಲಿ ಹಿಂಭಾಗದಿಂದ ಸಂಭೋಗ ಕ್ರಿಯೆಯನ್ನು ನಡೆಸಬಹುದು. ಇದು ಹೆಣ್ಣಿಗೆ ಅತಿ ಹೆಚ್ಚು ಸುಖವನ್ನು ನೀಡುವ ಸಂಭೋಗ ವಿಧಾನಗಳಲ್ಲಿ ಒಂದು. ಈ ರೀತಿ ಸಂಭೋಗ ಮಾಡುವ ಜೊತೆ ಜೊತೆ ಗಂಡಿಗೆ ಹೆಣ್ಣಿನ ಎದೆ ಮತ್ತು ಜನನಾಂಗವನ್ನು ಸುಲಭವಾಗಿ ಉದ್ರೇಕಿಸಲು ಸಹಕರಿಸುತ್ತೆ. ಸ್ನೇಹಿತರೆ, ಈ ಸಂಭೋಗ ವಿಧಾನವನ್ನು ಎಲ್ಲರೂ ಬಹಳ ಸುಲಭವಾಗಿ ಮಾಡಬಹುದು. ಈ ಸಂಭೋಗ ಕ್ರಿಯೆಯನ್ನು ನೀವು ಬಹಳ ಸುಲಭವಾಗಿ ಬೆಡ್ ಮೇಲೆ ಮಲಗಿ ಅಥವಾ ಕುಳಿತುಕೊಂಡು ಮಾಡಬಹುದು. ಗಂಡಿನ ತೊಡೆಯ ಮೇಲೆ ಹೆಣ್ಣು ಕುಳಿತು ಲೈಂಗಿಕ ಸುಖವನ್ನು ಪಡೆಯಬಹುದು. ಇದರಲ್ಲಿ ಮುಖ್ಯವಾಗಿ ಹಿಂಭಾಗವನ್ನು ಉಜ್ಜುವ ಕ್ರಿಯೆ ಚೆನ್ನಾಗಿರುತ್ತೆ. ಈ ಸಂಭೋಗ ವಿಧಾನದ ಇನ್ನೊಂದು ಗುಣ ಏನೆಂದರೆ ಇದರಲ್ಲಿ ಹೆಚ್ಚು ಹೆಚ್ಚು ವಸ್ತುಗಳ ಅವಶ್ಯಕತೆ ಇರುವುದಿಲ್ಲ. ಈ ಸಂಭೋಗ ವಿಧಾನ ಹಿಂಭಾಗದ ಸಂಭೋಗ ಮತ್ತು ಮುಂಭಾಗದ ಸಂಭೋಗ ಮಾಡುವವರಿಗೂ ಉತ್ತಮ ವಿಧಾನ. ಆದ್ದರಿಂದ ಅರವತ್ತಾರು ಅನ್ನು ಸಂಭೋಗವೇ ವಿಧಾನದಲ್ಲಿ ತಮ್ಮ ತಮ್ಮ ಲೈಂಗಿಕ ಆಸೆಗಳನ್ನು ಬಹಳ ಸುಲಭವಾಗಿ ಈಡೇರಿಸಿಕೊಳ್ಳಬಹುದಾಗಿದೆ. ಆದರೆ ಈ ವಿಧಾನದಲ್ಲಿ ಸಂಭೋಗ ಕ್ರಿಯೆಯನ್ನು ಮಾಡುವಾಗ ಒಂದು ವಿಷಯ ಯಾವಾಗಲೂ ನೆನಪಿಟ್ಟುಕೊಳ್ಳಿ, ಯಾವುದೇ ಕಾರಣಕ್ಕೂ ನಿಮ್ಮ ಸಂಗಾತಿಗೆ ಈ ಸಂಭೋಗ ವಿಧಾನ ಇಷ್ಟಪಡದೆ ಇದ್ದರೆ ಬಲಾತ್ಕಾರದಿಂದ ಸಂಭೋಗ ಕ್ರಿಯೆಯನ್ನು ಮಾಡಬೇಡಿ. ಅದೇ ರೀತಿ ಗರ್ಭಧರಿಸಿದ ಮೇಲೆ ಸಂಭೋಗ ಮಾಡುವಾಗ ಹೆಣ್ಣಿನ ಹೊಟ್ಟೆಯ ಭಾಗದಲ್ಲಿ ಒತ್ತಡ ಬೀಳದಂತೆ ನೋಡಿಕೊಳ್ಳುವುದು ಬಹಳ ಮುಖ್ಯ. ಈ ವಿಧಾನದಲ್ಲಿ ಲೈಂಗಿಕ ಸಂಭೋಗ ಕ್ರಿಯೆ ಮಾಡುವಾಗ ಹೆಣ್ಣಿನ ಹೊಟ್ಟೆಯ ಭಾಗಕ್ಕೆ ಮೆದುವಾದ ತಲೆದಿಂಬಿನ ಸಪೋರ್ಟ್ ನೀಡುವುದು ಉತ್ತಮ. ಈ ಲೈಂಗಿಕ ವಿಧಾನ ಮುಖ್ಯವಾಗಿ ಫೋರ್ ಪ್ಲೇ ಜೊತೆ ಜೊತೆಗೆ ಅತಿ ಹೆಚ್ಚು ಸುಖವನ್ನು ನೀಡುತ್ತೆ. ಅದೇ ರೀತಿ ನಿಮ್ಮ ಸಂಗಾತಿಗೆ ಡಾಗಿ ಸ್ಟೈಲ್ ಇಷ್ಟ ಇಲ್ಲದೆ ಇದ್ದರೆ ಮೊದಲಿಗೆ ಅರವತ್ತಾರು ಅನ್ನು ಈ ವಿಧಾನವನ್ನು ಟ್ರೈ ಮಾಡಿ. ಆಮೇಲೆ ನಿಧಾನವಾಗಿ ನಿಮ್ಮ ಸಂಗಾತಿ ಡಾಗಿ ಸ್ಟೈಲ್ನ ಇಷ್ಟಪಡಬಹುದು. ಇನ್ನಷ್ಟು ಇದೇ ರೀತಿಯ ವಿಡಿಯೋಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.